ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಬನ್ನಿ, ನಾನು ಇವತ್ತೆಲ್ಲ ಹೋಗ್ತಾ ಇದ್ದೀನಿ ಅನ್ನೋದ್ರದ್ದು ಕಂಪ್ಲೀಟ್ ವಿಡಿಯೋ ಇಲ್ಲಿರುತ್ತೆ. ಅಂದರೆ ತುಂಬ ದಿನ ಆಗ್ಬಿಟ್ಟಿತ್ತು, ಮಿನಿ ವ್ಲಾಗು ಮಾಡ್ತಿರ್ಲಿಲ್ಲ ಮತ್ತು ವ್ಲಾಗು ಕಂಟಿನ್ಯೂ ಮಾಡೋಕ್ಕಾಗ್ತಿರ್ಲಿಲ್ಲ. ಯಾಕೆಂದರೆ ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು, ಅದಕ್ಕೋಸ್ಕರ ಮಾಡೋಕ್ಕಾಗಿರಲಿಲ್ಲ ಅಷ್ಟೇ. ಅದು ಬಿಟ್ಟು ಬೇರೆ ಏನೋ ರೀಸನ್ ಇಲ್ಲ. ಇನ್ನು ಕಂಟಿನ್ಯೂ ಮಾಡ್ತೀನಿ, ಸಪೋರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇವತ್ತು ನಾನು ಸ್ಟೇರಿಂಗ್ ಇರೋ ಜಾಗದಲ್ಲಿ ಕೂತಿದ್ದೀನಿ. ಅಂದರೆ ರಾಖಿ ಅವರು ಏನೋ ಮರ್ತ್ಬಿಟ್ಟು ಬಂದಿದ್ದೆ ನಾನು, ಅದಕ್ಕೆ ನಾನೇ ಹೋಗಿ ತೊಗೊಬರ್ತೀನಿ ಅಂದ್ಬಿಟ್ಟು ಅವ್ರು ಹೋಗಿದ್ರು. ಅದಕ್ಕೆ ಅವ್ರು ಬರೋ ತನಕ ಸುಮ್ಮನೆ ಕೂತಿರೋಣ ಅಂತ ಹೇಳಿ ಸ್ಟೇರಿಂಗ್ ಪಕ್ಕ ಕೂತಿದ್ದೆ. ಇವಾಗ ಹೊರಡ್ತಾ ಇದ್ದೀವಿ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅನ್ನೋದನ್ನು ಕೂಡ ಹಾಕಿರ್ತೀನಿ. ಅಂದರೆ ಇವಾಗ ಆಲ್ಮೋಸ್ಟು ಮಕ್ಕಳಿಗೆ ಪ್ರತಿಯೊಂದು ಇಂಜೆಕ್ಷನ್ನು ಕೂಡ ಮಿಸ್ ಮಾಡದೆ ಹಾಕಿಸ್ಬೇಕು ಅಲ್ವಾ? ಸೊ ಹಾಗಾಗಿ ಎಲ್ಲ ಇಂಜೆಕ್ಷನ್ನು ಕಂಪ್ಲೀಟ್ ಆಗಿದೆ ಈತುಗೆ. ಹಾಗಾಗಿ ಈಗ 5 ವರ್ಷ ಕಂಪ್ಲೀಟ್ ಆಗಿರೋದ್ರಿಂದ 5 ವರ್ಷದ್ದು ಇಂಜೆಕ್ಷನ್ ಹಾಕಿಸ್ಬೇಕಾಗಿತ್ತು. ಸೊ ಹಾಗಾಗಿ ಹೋಗ್ತಾ ಇರೋದು. ಹಾಗೂ 5ರಿಂದ 6 ವರ್ಷದ ಒಳಗಡೆ ಹಾಕಿಸ್ಬೋದು. ಬಟ್ ಹೇಗಿದ್ರು ಇವಾಗ ರಜಾ ಇದೆ ಅಲ್ವಾ, ಅದಕ್ಕೋಸ್ಕರ ಇಂಜೆಕ್ಷನ್ ಹಾಕ್ದಾಗಂತೂ ಪೇಯ್ನ್ ಬಂದೇ ಬರುತ್ತೆ, ಜ್ವರ ಬರೋದಂತೂ ಖಂಡಿತ ನಿಜ. ಸೊ ಹಾಗಾಗಿ ನೋಡೋಣ, ಡಾಕ್ಟರ್ನ ಕೇಳೋಣ, ಅವ್ರೇನಾದರೂ ಹ್ಞೂ ಅಂತ ಹೇಳಿದ್ರೆ ಹಾಕಿಸೋಣ, ಇಲ್ಲ ಅಂದರೆ ಇಲ್ಲ ಅಂತ ಅಂದ್ಬಿಟ್ಟು ಓಕೆ ಅಂತ ಹೊರಡ್ತಾ ಇರೋದು. ಇವತ್ತಿನ ದಿನ ಹೇಗಿರುತ್ತೆ ಅಂತ ಇದು ನಿಮಗೆ ಡ್ರೈವ್ ಮಾಡೋಕ್ಕೆ ಬರಲ್ವಾ ಹಾಗೆ ಹೇಗೆ ಅಂತ. ನನಗೆ ನಿಜವಾಗ್ಲೂ ಗಾಡಿ ಸೈಕಲ್ ಓಡ್ಸೋಕ್ಕೆ ನಿಜ ಬರಲ್ಲ. ನಾನು ಸೈಕಲ್ ಬೇಕಾದ್ರೆ ತಳ್ಕೊಂಡು ಹೋಗ್ತೀನಿ ಅಷ್ಟೇ. ಅದು ಬಿಟ್ಟು ಗಾಡಿನ ಕಲಿಬೇಕು ಅಂತ ತುಂಬ ಜನ ಅಂತಾರೆ. ಗಾಡಿ ಹೆಂಗಿದ್ರು ರಾಖಿ ಅವರೇ ಡ್ರೈವಿಂಗ್ ಫೀಲ್ಡಲ್ಲಿರೋದ್ರಿಂದ ನೀನು ಯಾಕೆ ಕಲಿಯಲ್ಲ, ಯೂಸ್ ಆಗಲ್ವಾ ಸ್ಕೂಲ್ಗೆ ಮಕ್ಕಳನ್ನ ಕರ್ಕೊಂಡೋಗೋಕ್ಕೆ ಕರ್ಕೊಂಡು ಬರೋದಕ್ಕೆ. ಆ ಥರ ಆಸೆಗಳಂತೂ ಇಲ್ಲ. ಏಕೆಂದರೆ ಆಲ್ಮೋಸ್ಟ್ ಇವಾಗ ನಿಮಗೆ ಗೊತ್ತು, ಆಕ್ಸಿಡೆಂಟ್ ಅದು ಇದು ಅಂತಿರ್ತಾರೆ. ಸೊ ನನಗೆ ಆಲ್ರೆಡಿ ಕೈ ಸ್ವಲ್ಪ ಮೂಳೆ ಸ್ಕ್ರ್ಯಾಚ್ ಆಗಿರೋದ್ರಿಂದ ತುಂಬಾ ಅಂದರೆ ಭಾರವಾದ್ದು ವಸ್ತುಗಳನ್ನ ಎತ್ಕೊಳ್ಳೋಕ್ಕೂ ಆಗಲ್ಲ ಮತ್ತು ಕೆಲಸನೂ ಮಾಡೋದಕ್ಕಾಗಲ್ಲ. ಅಂಥದ್ರಲ್ಲಿ ಇನ್ನು ಮತ್ತೆ ಗಾಡಿ ಕಲಿಯೋಕೆ ಹೋಗಿ ಮತ್ತೆ ಬಿದ್ದು ಮತ್ತೆ ಏನಾದರೂ ತೊಂದರೆ ಆದರೆ ಯಾಕೆ ಬೇಕಲ್ವಾ, ಸುಮ್ಮನೆ ಬೇಕಾದರೆ ಬಸ್ಸಲ್ಲಿ ಓಡಾಡಿದ್ರು ಚಿಂತೆ ಇಲ್ಲ. ನಾನಂತೂ ಗಾಡಿ ಅಂತೂ ಕಲಿಯಲ್ಲ, ಅದು ನನಗೆ ಇಷ್ಟನೂ ಇಲ್ಲ. ಸೊ ಕ್ಲಾರಿಟಿ ಸಿಕ್ತು ಅಂತ ಅನ್ಕೋತೀನಿ.
ಹ್ಞೂ.
ನಾನು ಸಂಜು ನಮ್ಮ ರಾಖಿಯವರು ಹೊರಡ್ತಾ ಇದ್ದೀವಿ. ಸಂಜೆನ ಬಿಟ್ಬಿಟ್ಟು ಮುಂದಕ್ಕೆ ಹೋಗ್ತೀವಿ.
ಹೊರಗಡೆ ತಿಂತೀನಿ ಹೊರಗಡೆ.
ಸಂಜೆನ ಎಲ್ಲಿಗೆ ಬಿಡ್ತಾ ಇದ್ದೀವಿ ಅಂತ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ.
ಹಾಂ, ಎಷ್ಟಿಗೆ?
ಅವನೊಬ್ಬನ್ನೇ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅವರ ಅಪ್ಪ ಅಮ್ಮನ್ನ ಬಿಟ್ಬಿಟ್ಟು ಇವನನ್ನ ಎಲ್ಲಿ ಕರ್ಕೊಂಡು ಹೋಗ್ಬಿಟ್ಬಿಟ್ಟು ಬರ್ತೀವಿ ಅಂತ ನೋಡಿ.
ಈಗೆಲ್ಲ ಒಂದ್ಸಲ ಎಲ್ಲ ಹೊರಗಡೆ ತಿಂತೀನಿ, ಹೊರಗಡೆ ತಿನ್ನಲ್ಲ, ಬೇಜಾರು ಮಾಡ್ಕೊತಾನೆ. ನಮ್ಮ ತಿಂತೀಯಾ ಅಂತ ಅದಕ್ಕೆ ಯಾಕೆ ಬೇಜಾರು, ಬೇಡ ತಿನ್ನೋದೇ ಬೇಡ ನನಗೆ.
ಆಯ್ತಾ ನೋಡಿ, ಸಂಜು ಆಗಲೇ ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ತುಂಬ್ಕೊಬಿಟ್ಟಿದ್ದಾನೆ.
ಇವಾಗ ಹೊರಗಡೆ ತಿಂತೀನಿ, ಇದು ಮಾಡೋದು ಅಂತ ಹೇಳ್ಬಿಟ್ಟಿದ್ದೀನಿ.
ಅವನ್ನ ಬಿಟ್ಬಿಟ್ಟು ನಾವು ಮನೆಗೆ ಹೋಗೋದು ಅಲ್ವೇನು ಸಂಜು?
ದೇವ್ರ ದರ್ಶನ ಮಾಡಿಸ್ತೀವಿ. ಅದು ಝೂಮ್ ಮಾಡೋಕ್ಕಾಗಲ್ಲ, ಇಳಿದ್ಬಿಟ್ಟು ಕೈ ಮುಗಿಬೋದು. ಅದು ಇಳಿಸು ವಿಂಡೋನ. ಎಷ್ಟು ದಿನ ಆಯ್ತು ರಗೆ? ಒಂದು 8 ದಿನ ಆಯಿತು ಬಿಟ್ಬಿಟ್ಟು.
8 ದಿನ ಆಯ್ತು. ಇವತ್ತಿಗೆ 8 ದಿನ ಮುಗೀತು.
ಇವತ್ತು ಕರೆಕ್ಟಾಗಿ 8 ದಿನ ಸಂಜೆ ಹೋಗಿ ಬಿಟ್ಬಿಟ್ಟು ಬಂದಿದ್ದು. ಇವತ್ತು ಹೋಗಿ ನೋಡಕ್ ಹೋಗ್ತಾ ಇದ್ದೀವಿ ಅವನ್ನ. ಮೊದಲೆಲ್ಲ ನಮ್ಮನ್ನ ಬಿಟ್ಬಿಟ್ಟು ಇರ್ತಾನೆ ಇರಲಿಲ್ಲ, ಅಳೋನು. ಇಲ್ಲ ಅಂದರೆ ಫೋನ್ ಮಾಡ್ಬಿಟ್ಟು ಬನ್ನಿ ಬನ್ನಿ ಅಂತ ಅನ್ನೋನು, ಇಲ್ಲ ಕರ್ಕೊಂಡೋಗಿ ಅನ್ನೋನು. ಈ ಸತಿ ಏನೂ ಹೇಳಿಲ್ಲ, ಸುಮ್ಮನಿದ್ದಾನೆ. ಹಂಗಂತ ಅವ್ನಿಗೆ ಬುದ್ಧಿ ಬಂದೈತೆ, ಆ ಥರ ಈ ಥರ ಅಂತ ಏನೂ ಇಲ್ಲ. ಯಾಕೆಂದ್ರೆ ಈ ಸಲ ಜೊತೆಗೆ ಆಟ ಆಡೋಕ್ಕೆ ಅಂತ ನಮ್ಮ ಬೈರ ಅವನೇ, ಅದೊಂದು ಇದರಲ್ಲಿ ಅವ್ನು ಇರೋದಷ್ಟೇನೆ. ಇಲ್ಲ ಅಂದಿದ್ರೆ ಇರ್ತಿರ್ಲಿಲ್ಲ, ಬಂದ್ಬಿಡೋನು. ಒಟ್ಟು ಅವ್ನಿಗೆ ಆಡೋಕ್ಕಿರ್ಬೇಕಷ್ಟೇನೆ, ಹಂಗಂದ್ರೆ ಇರ್ತಾನೆ. ನೋಡೋಣ ಬನ್ನಿ, ಇವಾಗ ಅವನು ನಮ್ಮನ್ನ ನೋಡ್ಬಿಟ್ಟು ಯಾವ ಥರ ರಿಯಾಕ್ಷನ್ ಕೊಡ್ತಾನೆ ಅಂತ. ಆದ್ರೂ ಗಂಡ್ಮಕ್ಳು ಜಾಸ್ತಿ ತಾಯಿಂದ್ರನ್ನ ಇಷ್ಟಪಡ್ತಾರೆ. ನಮ್ಮನೇಲೆಲ್ಲ ಉಲ್ಟಾ. ನನ್ ಕಂಡ್ರೆ ಗುಂಗ ಅಷ್ಟಕ್ಕಷ್ಟೇನೆ. ಅವ್ರಪ್ಪನ್ ಕಂಡ್ರೆ ಬೇಕಾದ್ರೆ ನೋಡ್ಕೊಳ್ಳಿ, ಓಡೋಡ್ ಬಂದ್ಬಿಡ್ತಾನೆ. ಅವರಪ್ಪ ಅಲ್ವಾ ಕಾರಲ್ಲೆಲ್ಲ ಸುತ್ಸೋದು, ಅದಕ್ಕೆ ಬಂದು ಇವಾಗ ಎಂಟ್ರೆನ್ಸ್ ಆಗಿದ್ದೀವಿ. ಅದು ಟೊಮೊಟೊ, ಮೈಸೂರಿನಿಂದ ಟೊಮೊಟೊ ತಂದಿದ್ದೀವಿ ನಾವು ಬೆಳೆದಿರೋ ಥರ.
ನನ್ನ ಮಗ ಇನ್ನೂ ಈಚೆ ಬಂದಿಲ್ಲ.
ನೋಡು ಅವನು ಮಾತಾಡ್ಸ್.
ಅಲ್ಲೇ ಅವನೇ ನಮ್ಮ ಮಮ್ಮಿನೂ ಬಂದೈತೆ, ಚಂದ್ರಣ್ಣನೂ ಬಂದವನೇ ಅಂತ.
ಹಾಂ
ಕಪ್ಪಿ ಚಪ್ಪಲಿಲ್ಲ.
ಹೋಯ್ತು ನೋಡಿ ನಮ್ಮಮ್ಮ ಟೀ ಪೈಲೆ
ಸಾರೆ ಮಾಡ್ದ.
ಚಪಾತಿ ಒತ್ತುತ್ತಾ ಕೂತೈತೆ.
ಎಲ್ಲ ಅದ ಹೇಳ್ತಿದ್ದ ಅದ್ಯಾವ.
ಇದು ಬಂದ ಅಲ್ವಾಯ್ತಾ? ಕರೆಕ್ಟ್.
ಯಾರು ಶುರು
ಒಳ್ಳೆ.
ನಮ್ಮಿತ್ತು ನಂಜನಗೂಡಲ್ಲಿದ್ದೀವಿ. ಪಾಪ ಎಲ್ಲೋಗೈತೆ ಇದು?
ಕಲಿಂಗ್ ತಕೊಳ್ಳಕ್ಕೆ.
ಕಲ್ಲಂಗಡಿ ತರಕ್ ಹೋಗಿದ್ದಾರೆ. ಅದಕ್ಕೆ ನಾನು ಮತ್ತೆ ನನ್ನ ಮಗ ವೆಯ್ಟ್ ಮಾಡ್ತಾ ಕೂತಿದ್ದೀವಿ ಅಲ್ವಾಯ್ತು?
ಫ್ರೆಂಡ್ಸ್, ಈಗ ಏನ್ ಮಾಡ್ತಾರೆ? ಟಕ್ ಮೇಲೆ ಟ್ರೈನ್ ಬರುತ್ತೆ, ಚಿಕ್ಕ ಪುಕ್ಕ ರೈಲು ಎದು ಎದು ಏನು ಎತ್ತು ಹೊಡೆತೈತು.
ನೀನು ಟ್ರೈನಲ್ಲಿ ಹೋಗಿದ್ಯಾ? ಹಿಂದೆ ಕೂತ್ಕೋ. ಒಂದ್ಸಲ ನಾನು ಟ್ರೈನಲ್ಲಿ ಹೋಗಿದ್ಯಾ?
ಹಾ, ಒಂದ್ಸಲ ಗೋವಾಗ್ ಹೋಗಿವಿ ನಮ್ಮ ಮಮ್ಮಿ ನಾನು.
ಹಾಂ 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 ರೇಣು ಅಕ್ಕ ಅವ್ರ ಜೊತೆಗೆ ಹೋಗಿದ್ದು ಗೋವಾಗಲ್ಲ, ಮಂತ್ರಾಲಯಕ್ಕೆ.
ಟ್ರೈನ್ ಹಾಕ. ಏನೋಕ ಅದ್ರ ಜೊತೆ ಹೋಗಿದ್ವಲ್ಲ. ಮತ್ತೆ ಅದು
ಚೆನ್ನಾಗ.
ಜನಗಳು ಲಾಕ್ ಮಾಡಿದ್ರು ಕೂಡ ಓಡಾಡ್ತವ್ರೆ ಅಲ್ವಾ ಇದು?
ಅದಕ್ಕೆ ಕಾಮನ್ ಸೆನ್ಸ್ ಇಲ್ಲ.
ಹ್ಞೂ, ನನ್ನ ಮಗ ನೋಡಿ ಕಾಮನ್ ಸೆನ್ಸ್ ಇಲ್ಲ ಅಂತವನೆ. ನಾವು
ಕಾಮನ್ ಸೆನ್ಸ್ ಇಲ್ಲ ಅಂದ್ರೆ ಬುದ್ಧಿ ಇಲ್ಲ ಅಂತ.
ಹೌದಾ?
ನಮ್ಮ ಮ್ಯಾಮ್ ಹೇಳ್ಕೊತಿರೋದು ಅದು.
ಜಾಣ ನೀನು.
ಮಮ್ಮಿ
ಇದು ನಾವು ಹೋಗಿದ್ದು ಗೋವಾಗಲ್ಲಕವ, ಮಂತ್ರಾಲಯ.
ಮತ್ತೆ
ಎಲ್ಲಿಗೆ?
ಮಂತ್ರಾಲಯ.
ರಾಯರ ದರ್ಶನ ಮಾಡಕ್ ಹೋಗಿದ್ದೆ. ಎಲ್ಲಿಗೆ ಹೇಳ? ಹೇಳು.
ಮಂತ್ರಾಲಯ.
ರಾಯರು.
ಮಮ್ಮಿ ಇದೇನಿದು ಹಿಂಗ ಹಾಕೋದಲ್ಲ ಗದ್ದಿ ತರ?
ಮಾಡ್ಬಾರ್ದು, ಟ್ರೈನ್ ಬರ್ತಾ ಇರುತ್ತೆ ಅಂತ ಸಿಗ್ನಲ್ ಕೊಟ್ಟಿರ್ತಾರೆ ಅಲ್ವಾ? ಅವಾಗ ಆ ಕಡೆನೂ ಈ ಕಡೆನೂ ಕ್ಲೋಸ್ ಮಾಡವ್ರೆ. ನಾವೀಗ ಸಡನ್ಲಿ ಹೊಂಟೋಗ್ಬಿಟ್ರೆ ಟ್ರೈನ್ ಬಂದು ನಮ್ಮನ್ನ ಏನ್ ಮಾಡುತ್ತೆ ಹೇಳು?
ಅಳಿಸ್ಕ.
ಗುದ್ಕೊಂಡು ಹೊಂಟೋಗ್ಬಿಡುತ್ತೆ ಅಲ್ವಾ? ಅದೇ ಬಸ್ಸು ಲಾರಿಗಳಾದ್ರೆ ಸ್ಟಾಪರು ಮಾಡ್ತವೆ. ಟ್ರೈನು ಒಂದ್ಸಲ ಸ್ಟಾರ್ಟ್ ಆದ್ರೆ ಕೆಂಪು ಬಾವುಟ ತೋರಿಸಿದ್ರೇನೆ ಅವು ನಿಲ್ಲೋದು.
ಯಾಕೆ? 1 2 3 ಸ್ಟಾರ್ಟ್ ಬಂತು.
ಬಂತು. ಓ, ಎಷ್ಟು ಉದ್ದ ಆಯ್ತಲ್ವಾ ಇದು? ಸೌಂಡ್ ಕಮ್ಮಿ.
ಅಲ್ಲಿಗರ್ಗು ಐತೆ. ಅಲ್ಲಿ ಅಷ್ಟು ಅಲ್ಲಿಗರು ಎಷ್ಟು ಇಷ್ಟು ಉದ್ದ ಐತೆ. ಒಂದೊಂದಾಗಿ ಸುಮ್ಮ ಹೋಯ್ತೈತೆ ಅದು.
ಹೌದು,
ನಿಧಾನ ಕೊಯ್ತೈತೆ ಮಮ್ಮಿ.
ನಿಧಾನಕ್ಕೆ ಹೋಗುತ್ತೆ.
ಗೊತ್ತಾಯ್ತಾ?
ಅದಕ್ಕೆ ಅದು ಸೇಫ್ ಜರ್ನಿ ಏನದು.
ಗೊತ್ತಾಯ್ತಾ ಇದು?
ಅಲ್ಲಿ ಎಷ್ಟು
ಟ್ರೈನಲ್ಲಿ ಹೋದ್ರೆ ಕುಲ್ಕಲ್ಲ, ಆಮೇಲೆ ಅಳ್ಳಾಡಲ್ಲ, ನೆಮ್ಮದಿಯಾಗಿ ಮಲಿಕೊಂಡು ಹೋಗಿದ್ವಿ.
ಇತ್ತೆ ಒಂದ್ಸತಿ 2 ಸತಿ ಅಷ್ಟೇ ಕಾಲ.
ನಾನು ಇದು ಲಾಂಗ್ ಜರ್ನಿನೇ ಹೋಗಿದ್ವಿ.
ಅದೇ ಒಂದ್ಸತಿ.
ಯಾವಾಗ ಮಂತ್ರಾಲಯ ಏನಕ್ಕೆ ಗೋವಾಗೆ ಹೋಗಿದ್ವಿ ನಾನು ನಮ್ಮ ಮಮ್ಮಿ ಅಂತ.
ಹಾಂ, ಗೊತ್ತಾಯ್ತು.
ಆ್ಯಕ್ಚುಲಿ ನಾವು ಬಂದಿದ್ದೆ ಹಿತ್ತುಗೆ ಇಂಜೆಕ್ಷನ್ ಹಾಕ್ಸೋಣ ಅಂತ. ಬಟ್ ಅಲ್ಲಿ ಮಕ್ಳಿಗೆ ಹಾಕೋದು ಗುರುವಾರ ಅಂತೆ, ನಮಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ವೀಕ್ ಬನ್ನಿ ಅಂತ ಹೇಳಿ ವಾಪಸ್ ಕಳಿಸಿದ್ರು. ಸೊ ಆದರೂ ಕೂಡ ಏನೂ ಬೇಜಾರಾಗಲಿಲ್ಲ, ಯಾಕೆಂದರೆ ನೀವೇ ನೋಡಿದ್ರಲ್ಲ ಎಷ್ಟೊಂದು ದೇವ್ರುಗಳದ್ದು ದರ್ಶನ ಆಯಿತು, ಹಾಗೆ ಒಂದು ರೌಂಡ್ ಬಂದಂಗೂ ಆಯಿತು. ಸೊ ಹಾಗಾಗಿ ಖುಷಿ ಖುಷಿಯಾಗಿ ಮನೆಗೆ ಬಂದ್ವಿ. ಆಡ ಕಾಯಿನೂ ಐತೆ, ಕಾಯಿ ಒಂದು ಎಷ್ಟದ ಅಂತ ಗೊತ್ತಿಲ್ಲ. ನಿನ್ನ ಫ್ರೆಂಡ್ಸ್ ಹೆಸ್ರು ಹೇಳು.
ಜಾಲಿ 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 ಜಾಲಿ.
ಅವನ ಹೆಸ್ರೇನು?
ಮನೋಜು.
ಏಯ್ ಮಾಂಸ.
ಇವಳ್ಯಾರು?
ಅವರಕ್ಕಂತ.
ಅವ್ರ ಅಕ್ಕ ಅಂತ. ನಾ ಅಕ್ಕನಿಗೆ ಇದೇನಿತ್ತು ಈ ಥರ ಕಟಿಂಗು?
ಅವ್ರ ಪಪ್ಪ ಹೊಡ್ಸಿರೋದು. ಬಾಗ್ಯಕ್ಕೆ ನಂಬರ್ ಬೇಕಂತೆ ನಿಮ್ಮ ಅಪ್ಪನ ಕಾರ್ಗೆ ಕನೆಕ್ಟ್ ಮಾಡಿ ನಂಬರ್ಗೆ.
ಹಾಂ, ತೆಗಿ ನಂಬರ್ ತೋರಿಸು.
96986 7 0 65851.
ಜಿ ಈ ನಂಬರ್ಗೆ ಕಾಂಟ್ಯಾಕ್ಟ್.
Thanks. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Thanks.
ಆಯ್ತಿದೆ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮರಿದೇನೆ ಕಮೆಂಟ್ ಮಾಡಿ. Thank you for watching. ನಮಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ತುಂಬಾ ಮುಖ್ಯ.